ನಮಸ್ಕಾರ ಬಂಧುಗಳೇ, ದೃಶ್ಯವೇದಿಯ ಸಂಚಿಕೆಗೆ ಸುಸ್ವಾಗತ. ನಮ್ಮ ಅಮೀರ್ ಸಾಬ ದುಬೈಗೆ ಹೊರಡೋ ದಿನ ಊರಿನ ಯಜಮಾನ್ರೊಬ್ರು, ನೀ ಹೊಳ್ಳಿ ಬರೋ ಮಠ ನಮ್ಮೂರಾಗ ಯಾವ ಹಬ್ಬನೂ ಚಂದಂಗೆ ಆಗೋದಿಲ್ಲ ಅನ್ಸುತ್ತೆ, ನೀ ಇಲ್ಲ ಅಂದ್ರ ನಿನ್ನಂಗೆ ಹಬ್ಬ ಹರಿದಿನ ಉಸ್ತುವಾರಿ ಯಾರು ವಹಿಸ್ಕೊಳ್ತಾರಪ್ಪ, ಅದಕ್ಕೆ ನೀನು ಆದಷ್ಟು ಲಘುನ ಹೊಳ್ಳಿ ಬಾ, ಅಲ್ಲಿ ಮಠ ನಾವೆಲ್ಲರೂ ನಿನ್ನ ದಾರಿ ಕಾಯ್ತಿರ್ತೀವಿ, ನಮ್ಮೂರೆಲ್ಲರ ಹಾರೈಕೆ ನಿನ್ನ ಜೊತೆಗೆ ಐತಿ, ಆರಾಮಾಗಿ ಹೋಗಿ ಬಾ ಅಂತ ಊರರೆಲ್ಲರ ಪರವಾಗಿ ಅಮೀರ್ ಸಾಬುಗ ಶುಭಾಶಯ ತಿಳಿಸಿ ಅವರನ್ನೆಲ್ಲರೂ ಬೀಳ್ಕೊಟ್ರು. ಆ ದೃಶ್ಯ ಕಂಡು ಭಾವುಕವಾದ ಅಮೀರನ ಕಣ್ಣಾಗನೂ ನೀರು ಬಂದು. ಗದಗಿನಾಗ ಸುಲೇಮಾನನ್ ಕೂಡಿಕೊಂಡ ಅಮೀರ ಬೆಂಗಳೂರಿನ ಬಸ್ ಏರಿದ್ರು. ಬೆಂಗಳೂರಿನ ದಾರಿ ಉದ್ದಕ್ಕೂ ಸುಲೇಮಾನ ದುಬೈನ ಭೌಗೋಳಿಕ ವಿಶೇಷದ ಬಗ್ಗೆ ಹೇಳ್ಕೋ ಅಂತ ಕುಂತಿದ್ದ. ನಮ್ಮ ಏಜೆಂಟ್ರ ಜೊತೆಗೆ ಎಲ್ಲ ಮಾತಾಡಿನಿ, ಮೊದ್ಲ ಹೇಳಿದಂಗ ನಿನ್ನೊಂದು ಬಹುರಾಷ್ಟ್ರೀಯ ಕಂಪ್ನಿ ಒಳಗೆ ಒಂದು ಸೆಕ್ಯೂರಿಟಿ ಗಾರ್ಡ್ ಡ್ಯೂಟಿಗೆ ಸೇರಿಸ್ತಾನೆ, ತಿಂಗಳಿಗೆ ಮೂರು ಸಾವಿರ ದಿರಾಮ್ ಸಂಬಳ ಕೊಡಿಸ್ತೀನಿ, ಅದ್ರಾಗ ಒಂದನೇ ತಿಂಗಳದ ಅರ್ಧ ಸಂಬಳ ಏಜೆಂಟ್ ಕೊಡ್ಬೇಕಂತ ಹೇಳಿ ಹೇಳ್ಕೊಂತ ಹೊಂಟಿದ್ದ. ಅವಾಗ ಅರ್ಧಕ್ಕೆ ಬಾಯಿ ಹಾಕಿದ ಅಮೀರ, ಭಾರತದ ರೂಪಾಯಲ್ಲಿ ನನ್ನ ಸಂಬಳ ಎಷ್ಟಾಗಬಹುದಪ್ಪ ಅಂತ ಹೇಳಿ ಭಾಳ ಕುತೂಹಲದಿಂದ ಕೇಳಿದ. ಅವಾಗ ಸುಲೇಮಾನ್ ಹೇಳ್ತಾನ, ನಲ್ವತ್ತು ಸಾವಿರ ಆಗತ್ ನೋಡಪ್ಪ ಅಂತ ಹೇಳುತ್ತಲೇ ಅಮೀರ್ಗ ದಿಗ್ಭ್ರಾಂತ ಆಗ್ಬಿಟ್ಟ. ನಲ್ವತ್ತು ಸಾವಿರನ? ಇಲ್ಲೇ ತಿಂಗಳಾನ್ಗಟ್ಲೆ ಉಸುಕು ಸಿಮೆಂಟ್ನ್ಯಾಗ ಬೆಳಗ್ಗಿಂದ ಸಂಜೆವರೆಗೂ ದುಡಿದ್ರು ಕೇವಲ ನಾಲ್ಕು ಸಾವಿರ ಅಷ್ಟ ಸಿಗುತ್ತಲ್ಲೋ ಅಂತ ಹೇಳಿ ಹನಿ ಹನಿ ಬಡ್ಕೊಂಡ. ಬೆಂಗಳೂರಿನಿಂದ ನಾಲ್ಕು ತಾಸು ವಿಮಾನ ಪ್ರಯಾಣದ ನಂತರ ದುಬೈ ತಲುಪಿದ್ರು. ಅಮೀರ ಆ ಸ್ಥಳ ನೋಡುತ್ತಲೇನೆ ಇದ್ಯಾವ್ದು ಮರೆ ಬೇರೆ ಲೋಕನ ಇದ್ದಂಗೈತಲ್ಲ ಅಂತ ಹೇಳಿ ಭಾಳ ಕುತೂಹಲವಾಗಿ ಹೇಳಿದ. ಅವಾಗ ಸುಲೇಮಾನ್ ಹೇಳ್ತಾನೆ, ನನ್ನ ಕೆಲಸ ಬೇರೆ ಸಿಟಿಯಾಗೈತಿ, ನಿನ್ನ ಕೆಲಸ ಬೇರೆ ಸಿಟಿಯಾಗೈತಿ, ಅದಕ್ಕೆ ನಿನ್ನ ಏಜೆಂಟ್ರಿಗೆ ಒಪ್ಪಿಸ್ತೀನಿ ಅಂತ ಹೇಳಿ ಏಜೆಂಟ್ರ ಸುಪರ್ದಿಗೆ ಒಪ್ಪಿಸಿ ತಾ ಬೇರೆ ಬಸ್ ಹೊತ್ಕೊಂಡು ತನ್ನ ಜಾಗಕ್ಕೆ ಹೋಗ್ಬಿಟ್ಟವ. ಏಜೆಂಟ್ರಿ ಇವಂಗ, ನಿನ್ನ ಒಂದು ತಿಂಗಳ ಸಂಬಳ ನನ್ನ ಫೀಸ್ ಪಾ, ಇನ್ನೊಂದು ತಿಂಗಳ ಸಂಬಳ ನನ್ನ ರೂಮಿನ ಬಾಡಿಗೆ, ರೇಷನ್, ಬಟ್ಟೆ ಬರೀ ಮತ್ತು ಇತರ ಖರ್ಚು ಅಂತ ಹೇಳ್ತಾನೆ. ಅವಾಗ ಅರ್ಧಕ್ಕೆ ಬಾಯಿ ಹಾಕಿದ ನಮ್ಮ ಹುಡುಗ, ಆದ್ರೆ ಸುಲೇಮಾನ್ ಕೇವಲ ಅರ್ಧ ತಿಂಗಳ ಸಂಬಳ ಅಂತ ಹೇಳನಲ್ರಿ ಅಂತ. ಏ ನಿಮ್ಮ ಸುಲೇಮಾನ್ ಬಂದಿದ್ದು ಎರಡು ವರ್ಷದ ಹಿಂದಪ್ಪ, ಈಗ ಅದ ಫೀಸ್ ಹೆಂಗೆ ಇಟ್ಕೊಳಕ್ಕಾಗತ್ತ, ನಾವೀಗ ನಮ್ಮ ಫೀಸನ್ನು ಹೆಚ್ಚಿಗೆ ಮಾಡ್ಕೊಂಡಿವಿ ಅಂತ ಹೇಳಿ ಏಜೆಂಟ್ರು ಅವಂಗೆ ಹೇಳ್ತಾರೆ. ನಾಳೆ ಆರು ಗಂಟೆಗೆ ನಾ ಕೊಟ್ಟಿರೋ ಅರ್ವಿ ಹಾಕ್ಕೊಂಡು ರೆಡಿ ಆಗಪ್ಪ ಅಂತ ಹೇಳಿ ಆಜ್ಞೆ ಮಾಡಿ ಏಜೆಂಟ್ರು ಹೋಗ್ಬಿಡ್ತಾರೆ. ಒಂದನೇ ದಿನದ ವಿದೇಶಿ ಕೆಲಸದನ್ನು ಚಲೋತ್ನಾಗ ಮಾಡ್ಬೇಕಂತ ಹೇಳಿ ದೇವ್ರ ನೆನೆಸ್ಕೊಂಡು ರಾತ್ರಿ ಇಸಿಯಾ ಸಲ ಪಟಿಸಿ ನಿದ್ದೆಗೆ ಜಾರ್ತಾನ ಅಮೀರ. ಬೆಳಿಗ್ಗೆ ಫಜರ್ ಸಲ ಪಟಿಸಿ ಡ್ಯೂಟಿಗೆ ತಯಾರಾಕನ. ಅವ ಅಂದ್ಕೊಂಡಂಗ ಒಂದನೇ ದಿನದ ಕೆಲಸನ ಮೇಲಾಧಿಕಾರಿಗಳು ಹೇಳಿದಂಗ ಅಚ್ಚುಕಟ್ಟಾಗಿ ಮಾಡಿ ಅವ್ರ ಕಡೆಯಿಂದ ಬೇಷ್ ಎನಿಸ್ಕೊಂಡು ಮನೆಗೆ ಬರ್ತಾನ. ಅವಾಗ ಹದಿನೈದು ದಿನ ಕಳೆದಿದ್ದಾಗ ಗೊತ್ತಾಗಲಿಲ್ಲ. ಪ್ರತಿ ಎರಡು ವಾರಕ್ಕೊಮ್ಮೆ ಐದು ನಿಮಿಷಗಳು ದೂರವಾಣಿ ಕರೆ ಮಾಡಾಕ ಅವ್ನ ಕಂಪ್ನಿ ಅನುವು ಮಾಡಿಕೊಟ್ಟಿತ್ತು.
ತನ್ನೂರಿನ ಗೌಡ್ರ ಮನೆಗೆ ಫೋನ್ ಮಾಡಿ ಅಲ್ಲಿಗೆ ತನ್ನ ಹೆತ್ತವ್ರನ್ನ ಬರಕ್ಕೆ ಹೇಳಿ ಅವರೊಂದಿಗೆ ಹರ್ಷದಿಂದ ಮಾತಾಡಿ ಹೆತ್ತವರನ್ನು ಖುಷಿಪಡಿಸಿದ. ತನ್ನ ಕಂದಮ್ಮ ಆರೋಗ್ಯವಾಗಿ ಸುಖವಾಗಿರುವ ಸುದ್ದಿ ತಿಳಿದು ಹಿರಿ ಹಿರಿ ಹಿಗ್ಗಿದ್ಲ ಅವನ ತಾಯಿ ಫಾತಿಮಾ. ಆತನ ಸೇವೆ ಎರಡು ತಿಂಗಳು ಕಳೆಯುವುದರೊಳಗಾಗಿ ಜಾಗತಿಕ ಆರ್ಥಿಕ ವಲಯಕ್ಕೆ ಆರ್ಥಿಕ ಬಿಕ್ಕಟ್ಟು ದಾಳಿ ಇಟ್ಟಿತ್ತು. ಅದೆಲ್ಲವನ್ನು ತಿಳಿಯದಾಗಿದ್ದ ನಮ್ಮ ಮುಗ್ಧ ಅಮೀರ ಐದಾರು ತಿಂಗಳ ನಂತರ ಕೈತುಂಬ ಹಣದೊಂದಿಗೆ ಎರಡು ವಾರಗಳ ರಜೆ ತಗೊಂಡು ತಾಯ್ನಾಡಿಗೆ ಹೋಗೋ ಕನಸು ಕಾಣ್ತಿದ್ದ. ದುಬೈವರೆಗೆ ಬಂದು ತಲುಪಾಕ ಅವನು ಊರು ಸಾಹುಕಾರನ ಬಳಿ ಅರವತ್ತು ಸಾವಿರ ರೂಪಾಯಿಗಳ ಸಾಲ ಪಡೆದಿದ್ದ. ಅದನ್ನು ಹೋದ ತಕ್ಷಣ ಬಡ್ಡಿ ಸಮೇತ ಹಿಂತಿರುಗಿಸಬೇಕಂತ ಯೋಜನೆ ಹಾಕೊಂಡ. ತನ್ನ ದಿಲ್ರುಬಾ ರುಕ್ಸಾನಾಗೆ ದುಬೈ ರಾಣಿಯರು ಬಳಸುವ ಆಭರಣದ ಮಾದರಿಗಳನ್ನು ಖರೀದಿಸಲು ಆಲೋಚಿಸುತ್ತಾ ಕಣ್ಮುಚ್ಚಿ ತನ್ನವಳನ್ನು ನೆನೆದುಕೊಳ್ಳುತ್ತಾ ಮಲಗಿದ. ಅವನ ಮೂರನೇ ತಿಂಗಳ ಸಂಬಳವನ್ನು ಕೊಡಲು ಶಕ್ತವಾಗದಷ್ಟು ಅವನ ಕಂಪನಿ ಆರ್ಥಿಕ ಬಿಕ್ಕಟ್ಟಿನಾಗ ಸಿಲುಕಿ ನಲಿಗೆ ಹೋಗ್ತೈತೆ ಅಂತ ಅವ್ನಿಗೆ ತಿಳಿಲೇ ಇಲ್ಲ ಪಾಪ. ಕಂಪ್ನಿ ಯಾವುದೇ ಮುನ್ಸೂಚನೆ ನೀಡದ ತನ್ನ ಕೆಲಸಗಾರನ ಸೇವೆಯಿಂದ ಮುಕ್ತಗೊಳಿಸಿತು. ಈ ಬಿಕ್ಕಟ್ಟು ಉದ್ಭವಕ್ಕೆ ತಕ್ಷಣದ ಕಾರಣ ಅಮೆರಿಕದ ಆಂತರಿಕ ಅರ್ಥವ್ಯವಸ್ಥೆ ಉತ್ಕೃಷ್ಟ ಗುಳ್ಳೆ ಒಡೆದಿದ್ದು. ಅಂದಾಜು ಎರಡು ಸಾವಿರದ ಏಳು ಎರಡು ಸಾವಿರದ ಎಂಟರಾಗ ಇದು ಪರಾಕಾಷ್ಠೆ ಸ್ಥಿತಿಯನ್ನು ತಲುಪಿತ್ತು. ಆದರೆ ಇದನ್ನು ಮುಂದಾಲೋಚಿಸಿದ ಜಗತ್ತು ಹತ್ತೊಂಬತ್ತು ನೂರ ಮೂವತ್ತರ ನಂತರ ಎಂದೂ ಕಂಡು ಕೇಳಿರದ ಮಹಾ ಆರ್ಥಿಕ ಬಿಕ್ಕಟ್ಟಿನಾಗ ಮುಳುಗೋಯ್ತು. ಅದ್ರ ಝಳ ಅಮೀರನ ಕೆಲಸದ ಮೇಲೆ ಬಿತ್ತು. ಅವಾಗ ನಾಳೆಯಿಂದ ಕೆಲಸಕ್ಕೆ ಬರಬೇಡ ಎಂಬ ಆದೇಶ ಮುಂಗಾರಿನ ಕೋಲ್ಮಿಂಚಿನ ಬರಸಿಡಿಲಿನ ಹಾಗೆ ಬಂದು ಅವನ ಕಿವಿಗೆ ಬಿತ್ತು. ದಿನದ ಒಪ್ಪತ್ತು ಊಟಕ್ಕೆ ಬಿರಿ ಬಂದಾಗ ಹೊಟ್ಟೆಗೆ ತಣ್ಣೀರು ಬಟ್ಟಿನ ಗತಿ ಅಂತ ಅಂಗಾತ ಮಲಗಿ ತನ್ನ ನಸೀಬನ್ನು ಹಳೆದುಕೊಂಡ. ವಯಸ್ಕ ತಂದೆ ತಾಯಿಗಳಿಬ್ರು ಕಣ್ಣು ಮುಂದೆ ಬಂದರು. ಓದಾಕ ಆರ್ಥಿಕ ಸಹಾಯವಿಲ್ಲದ ಗೌಡ್ರ ಕೆಲ್ಸಕ್ಕೆ ಹೋಗೋ ತಮ್ಮನ್ನು ಊಹಿಸ್ಕೊಂಡ. ತನಗೆ ಯಾವುದೇ ಕೆಲಸವಿಲ್ಲದಕ್ಕೆ ರುಕ್ಸಾನಾಳ ಅಬ್ಬಾಜಾನ ಅವಳನ್ನು ಬೇರೆ ಯಾರಿಗೋ ಮದುವೆ ಮಾಡಿಕೊಟ್ಟಂಥ ಕಲ್ಪನೆ ಕಣ್ಣು ಮುಂದೆ ಕುಣಿದಾಡಿತು. ಎಲ್ಲವನ್ನು ಅರಗಿಸ್ಕೊಳ್ಳೋಕ್ಕಾಗದ ಕಣ್ಣೀರಿನಿಂದ ತಲೆದಿಂಬನ್ನು ತೋಯಿಸ್ಕೊಂತ ಮಲಗಿದ. ಅದೊಂದು ದಿನ ಅವನ ಪಕ್ಕದ ಬೀದಿಯವನೊಬ್ಬ, ಇಲ್ಲಿಂದ ಒಂದು ಮೈಲ್ ದೂರದಲ್ಲಿ ಇಸ್ತಿಮಾ ಆಯೋಜನೆ ಆಗೈತಿ, ಅಲ್ಲಿ ಮೂರು ದಿನ ಊಟ ತಿಂಡಿಗೆ ಯಾವುದೇ ತೊಂದರೆ ಇರುವುದಿಲ್ಲ ಅಂತ ಹೇಳಿದ. ಇವ ಯಾರ ಅಂತೇಳಿ ಮುಖಚರ್ಯದಾಗ ಪ್ರಶ್ನಿಸಿದ ಅಮೀರ್ನಿಗವ, ನಾನು ಪಾಕಿಸ್ತಾನಿ ಯುವಕ, ನಾಮ್ ಸರ್ಫರಾಜ್, ನಿನ್ನ ಪಕ್ಕದ ಕಂಪ್ನ್ಯಾಗ ಸೆಕ್ಯೂರಿಟಿ ಗಾರ್ಡ್ ಆಗಿದ್ದೆ, ನಿನ್ನ ಕೆಲಸ ಹೋದ ದಿನ ನನ್ನದು ಹೋಯ್ತು ಅಂತ ಹೇಳಿ ಅಲ್ಲಿ ಕರೆದುಕೊಂಡು ಹೋದ. ಮೂರು ದಿನ ಇಸ್ತಿಮಾದೊಳಗೆ ಅಮೀರ್ಗ ಉಣ್ಣಾಕ ತಿನ್ನಾಕ ಎಲ್ಲವೂ ಸಾಕ ಸಿಕ್ತು. ಅಲ್ಲಿ ಅಮೀರ ಖಿದ್ಮತ್ ಮಾಡಕ್ಕೆ ಪ್ರಾರಂಭಿಸಿದ. ತನ್ನ ಸಮಾನ ವಯಸ್ಕ ಯುವಕರೊಂದಿಗೆ ಇಸ್ತಿಮಾದಲ್ಲಿ ಸಣ್ಣ ಪುಟ್ಟ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮಾಡ್ತಿದ್ದ. ಅವನ ಮುಂದಾಳತ್ವ ಗುಣ ಹಾಗೂ ಇಸ್ಲಾಂ ಧರ್ಮದ ಮ್ಯಾಗ ಅವನಿಗಿದ್ದ ಗೌರವವನ್ನು ಸಂಘಟಕರಿಗೆ ಬಹುವಾಗಿ ಇಷ್ಟವಾಯಿತು. ಅವನು ಸಲಹಾ ಪಠಿಸುತ್ತಿದ್ದ ಪರಿಯನ್ನು ಗಮನಿಸಿದ ಮೌಲ್ವಿ ಒಬ್ಬವ ಅವನನ್ನು ಪ್ರತ್ಯೇಕವಾಗಿ ಭೇಟಿಯಾಗಕ್ಕೆ ಹೇಳಿದ. ಮೌಲ್ಯ ಚೀಲಾಗಳು ಅವನನ್ನು ಮೌಲ್ಯ ಕೊಠಡಿಗೆ ಕರೆದುಕೊಂಡು ಹೋದ್ರು. ಅವನಿಗೆ ಅಲ್ಲೇನೋ ಬೇರೆ ವಿಷಯ ನಡೆಯಾಕತೈತೆ ಅಂತೇಳಿ ಭಾಸವಾಗೋಷ್ಟ್ರಾಗ ಅವನು ಆ ಸಂಘಟಕ ಸುಪರ್ದಿಗೆ ತನಗರಿವಿಲ್ಲದಂತ ಸೇರಿಯಾಗಿತ್ತು.
ರಿಯಾದ್ನ ಅವರ ಇಸ್ತಿಮಾದಾಗ ನೀವು ಧರ್ಮ ರಕ್ಷಣೆಗೆ ಜಗತ್ತಿನ ಮೂಲೆ ಮೂಲೆಗೆ ಅಂದ್ರೆ ಖುದಾ ನಿಮ್ಮನ್ನು ಎಲ್ಲಿಗೆ ಹೋಗಕ್ಕೆ ಆಜ್ಞೆ ಮಾಡ್ತಾನೆ ಅಲ್ಲಿಗೆ ಹೊರಡಕ್ಕೆ ಅನುವು ಆಗ್ಬೇಕು ಅಂತ ಹೇಳಿದ್ರು. ತಮ್ಮ ಮುಂದಿನ ಇಸ್ತಿಮಾ ಪಾಕಿಸ್ತಾನದಾಗೈತೆ ಅಂತ ಎಲ್ಲರನ್ನು ಪಾಕಿಸ್ತಾನಕ್ಕೆ ಕರ್ಕೊಂಡು ಬಂದ್ರು. ಮಜಹಬ್ನ ಸೇವೆ ಮಾಡಾಕ ನೀವೆಲ್ಲರೂ ತಯಾರಿರ್ಬೇಕು, ಅದಕ್ಕಾಗಿ ನೀವು ದೈಹಿಕವಾಗಿ ಮಾನಸಿಕವಾಗಿ ಸದೃಢರಾಗಬೇಕು ಅಂತ ಅವ್ರಿಗೆ ತರಬೇತಿ ನೀಡಕ್ಕೆ ಇಪ್ಪತ್ತೊಂದು ದಿನದ ಬೇಸಿಕ್ ಕಾಂಬ್ಯಾಟ್ ಟ್ರೈನಿಂಗ್ ಸಂಬಂಧ ಅವರನ್ನು ಇಸ್ಲಾಮಾಬಾದ್ನಿಂದ ಕಣ್ಣು ಕಟ್ಕೊಂಡು ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದ ಮನೇಸರದ ದೌರೆ ಆಮ್ ಎಂಬ ಟ್ರೈನಿಂಗ್ ಕ್ಯಾಂಪಿಗೆ ತಂದುಬಿಟ್ರು. ದೌರೆ ಆಮ್ ಎಂಬ ಶಬ್ದ ಕೇಳುತ್ತಲೇ ಎರಡ್ ಸಾವಿರದ ಎಂಟರಲ್ಲಿ ಮುಂಬೈ ಮೇಲಾದ ಆತಂಕವಾದಿಗಳ ದಾಳಿ ಜಿಹಾದಿಗಳನ್ನು ಸೃಷ್ಟಿಸಿದ ತರಬೇತಿ ತಾನಂತ ಅಮೀರ್ಗ ತಿಳಿಯಾಕೇನು ತಡ ಆಗಲಿಲ್ಲ. ಅಷ್ಟರಲ್ಲಿ ಅಮೀರ್ನಿಗ ತಾನು ಆತಂಕವಾದಿಗಳ ಕೈವಶವಾಗಿರೋದು ಖಾತ್ರಿ ಆತು. ಅವ್ರ ಮುಖಂಡರಿಗೆ ಯಾವುದೇ ರೀತಿಯ ಪ್ರತಿರೋಧ ತೋರಿದ್ರ ಅಂಥವ್ರನ್ನ ಎಲ್ಲಾರು ಎದುರ ಖುದಾ ಇವನ್ ರಕ್ತ ಕೇಳ್ಯಾನ ಅಂತ ನಾರಾಹಿ ತಕ್ವೀರ್ ಅಲ್ಲಾಹು ಅಕ್ಬರ್ ಎಂಬ ಘೋಷಣೆಯನ್ನು ಸತತವಾಗಿ ಪಠಿಸ್ತಾ ಅಮಾನುಷವಾಗಿ ಕೊಲ್ತಿದ್ರು. ಆದ್ದರಿಂದ ಒಂದು ವಾರಗಳ ಕಾಲ ಮಾನಸಿಕ ಸ್ಥಿಮಿತ ಕಳೆದುಕೊಂಡಂತೆ ಕಂಡ ಅಮೀರ ಕಾಲಕ್ರಮೇಣ ಅವರು ಹೇಳಿದಂಥ ಎಲ್ಲ ತರಬೇತಿಗಳಲ್ಲಿ ಸಕ್ರಿಯವಾಗಿ ಭಾಗಿಯಾದ. ಅಮೀರನ ಉಸ್ತಾದ ತರಬೇತಿಯನ್ನು ಅವನ ಕಲಿಕಾ ಸಾಮರ್ಥ್ಯವನ್ನು ಮನದಾಳದಿಂದ ಮೌಲ್ವಿ ಮುಂದೆ ಹಾಡಿ ಹೊಗಳುತ್ತಿದ್ದ. ಅಂದಿನಿಂದ ಅಮೀರ ಮೌಲ್ವಿಯ ನೆಚ್ಚಿನ ಚೀಲಗಳಾಗ ಒಬ್ಬನಾದ. ಇಪ್ಪತ್ತೊಂದು ದಿನದ ಪ್ರಾಥಮಿಕ ತರಬೇತಿ ಮುಗಿದ ನಂತರ ಅವರನ್ನ ಆತಂಕವಾದದ ಗ್ರಾಜ್ಯುಯೇಷನ್ಗಾಗಿ ಅಲ್ಲಿಂದ ಬೀಳ್ಕೊಟ್ರು. ಅವರನ್ನು ಅಲ್ಲಿಂದ ಕಳಿಸುವಾಗ ಶಿಬಿರಾರ್ಥಿಗಳು ನಡೆದುಕೊಂಡು ಹೋಗುವ ಹಾದಿ ಎರಡು ಬದಿಯಲ್ಲಿ ಬಂದೂಕ್ದಾರಿಗಳು ಗಾಳ್ಯಾಗ ಗುಂಡು ಹಾರಿಸ್ತಾ ನಾರಾಹಿ ತಕ್ವೀರ್ ಅಲ್ಲಾಹು ಅಕ್ಬರ್ ಎಂಬ ಘೋಷಣೆಯನ್ನ ಸತತವಾಗಿ ಪಠಿಸುತ್ತಾ ಅವರಿಗೆ ರಾಜ ಮರ್ಯಾದೆ ನೀಡಿದರು. ಮುಂದಿನ ಶಸ್ತ್ರಾಸ್ತ್ರ ಅಂದ್ರೆ ಗ್ರಾಜ್ಯುಯೇಷನ್ ತರಬೇತಿಗಾಗಿ ಅವರನ್ನ ಕಣ್ಣು ಕಟ್ಟಿ ಮನೆಸರದಿಂದ ಕರಾಚಿ ಸಮೀಪ ಇರುವ ಹಿಂಗೋಳ್ ಅರಣ್ಯ ಪ್ರದೇಶಕ್ಕೆ ಕರೆದೊಯ್ದರು. ಅಲ್ಲಿ ಅವರಿಗೆ ಎ ಕೆ ಫಾರ್ಟಿ ಸೆವೆನ್ ರೈಫಲ್ನ ಮ್ಯಾಗ್ಜಿನ್ ರೌಂಡ್, ಬೆಲ್ಟ್ ರೌಂಡ್ ಬಳಕೆ ಜೊತೆಗೆ hand grenade, revolver, Swiss knife ಬಳಕೆಯನ್ನು, ರಾಕೆಟ್ ಲಾಂಚರ್ ಬಳಕೆಯನ್ನು ಸಹ ಕಲಿಸಿದ್ರು. ಅವೆಲ್ಲವೂ ಪಾಕಿಸ್ತಾನದ ಕರಾಚಿ ಸೇನಾನೆಲೆಯಿಂದ ಅಲ್ಲಿಗೆ ಸರಬರಾಜಾಗ್ತಾವಂತ ಹೇಳಿ ಅಮೀರ ತಿಳ್ಕೊಂಡ. ಕೇವಲ ಹತ್ತನೇ ತರಗತಿ ಪಾಸ್ ಮಾಡಿದ್ದ ಅಮೀರ ಮೂರು ವರ್ಷದಲ್ಲಿ ಕಷ್ಟಪಟ್ಟು ಎಲ್ಲ ಭಾಷೆಗಳನ್ನು ಕಲಿತ. ಅದಕ್ಕೆ ಮಿಗಿಲಾಗಿ ತಾಂತ್ರಿಕವಾಗಿ ಬಳಸಬಹುದಾದ ಎಲ್ಲ ಯಂತ್ರಗಳನ್ನು ಹಾಗೂ ಅವುಗಳ ಹೊರ ಒಳಗನ್ನು ಕೂಡ ಅಚ್ಚುಕಟ್ಟಾಗಿ ಕಲಿತ. ಜಿಹಾದ್ ಕುರಾನಿನ ನಮಾಜ್ಗಿಂತ ದೊಡ್ಡದು, ಜಿಹಾದ್ ಜಕಾತ್ಗಿಂತ ಬಲು ದೊಡ್ಡದು. ಇದರಲ್ಲಿ ಶಹೀದ್ ಆದವರಿಗೆ ಜನ್ನತ್ ಸಿಗುತ್ತೆ.